ಆತ್ಮೀಯ ಪತ್ರಿಕಾ ಬಂಧುಗಳಿಗೆ, ಇವತ್ತಿನ ಈ ಪತ್ರಿಕಾಗೋಷ್ಠಿಯ ವೈಶಿಷ್ಟ್ಯ ಏನಂದರೆ, ಕರ್ನಾಟಕದಲ್ಲಿ ಒಂದು ಅರಾಜಕತೆಯ ಪರಿಸ್ಥಿತಿಯನ್ನು ರಾಜ್ಯದಲ್ಲಿ ನಿರ್ಮಾಣ ಆಗಿರುವಂಥದ್ದು, ಒಂದು ಅಧಿಕಾರದ ಅತ್ಯಂತ ದೊಡ್ಡದಾದಂಥ ದುರುಪಯೋಗ. ಬಹುಶಃ ನನಗೆ ತಿಳಿದಂಗೆ ದೇಶದ ಇತಿಹಾಸದೊಳಗಡೆ ಇಷ್ಟು ದೊಡ್ಡದಾದಂಥ ರೀತಿಯಲ್ಲಿ ಬ್ಲೆಟೆಂಟ್ ಅಬ್ಯೂಸ್ಮೆಂಟ್ ಆಫ್ ಪವರ್ ಇನ್ಯಾವತ್ತೂ ಆಗಿರಲಿಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳು, ಅವರ ಏನು ಸಂಬಂಧಪಟ್ಟಂಥ ಮೂಡಾಗೆ ಸಂಬಂಧಪಟ್ಟಂಥ ಹೈಕೋರ್ಟಿನ ಏನು ಜಡ್ಜ್ಮೆಂಟ್ ಇದೆ, ಆ ಜಡ್ಜ್ಮೆಂಟ್ನಲ್ಲಿ ನೂರೆಂಬತ್ತನೇ ಪುಟದಲ್ಲಿ ಬಹಳ ಸ್ಪಷ್ಟವಾಗಿ ಆ ಜಡ್ಜ್ಮೆಂಟ್ನಲ್ಲಿ ನ್ಯಾಯಮೂರ್ತಿಗಳು ಉಲ್ಲೇಖ ಮಾಡಿದ್ದಾರೆ. Therefore the merely because of the wife of the petitioner has indulged in all the act, illegal or legal, the petitioner cannot be said to be a completely ignorant of what it happens uh, in the wife of, in the uh, wife. So the factor of the prima facie, the despite the stretching of the arms of the undue influence and portrays the abuse of the power of the seat of the chief ministership in any other post held in petitioner ಅಂತ. ಇದೇನಂತಂದ್ರೆ ಬಹಳ ನೇರವಾಗಿ ಸಿದ್ದರಾಮಯ್ಯನವರ ಕೈನಿಂದನೇ ಈ ಅಧಿಕಾರ ದುರುಪಯೋಗ ಆಗಿದೆ ಅಂತೇಳಿ ರಾಜ್ಯದ ಹೈಕೋರ್ಟ್ ಕಾಮೆಂಟ್ ಮಾಡಿದ್ರು. ಅದ್ರ ಬೇಸ್ಡ್ ಮೇಲೆ ಲೋಕಾಯುಕ್ತ ಅವ್ರ ಮೇಲೆ one twenty B, one sixty six, four nought three, four nought six, four twenty, four twenty six, four sixty five, four sixty eight, three forty, three fifty one ಇಷ್ಟು ಸೆಕ್ಷನಿನ ಆಧಾರದ ಮೇಲೆ ಅವ್ರ ಮೇಲೆ ಎಫ್ ಐ ಆರನ್ನು ದರ್ಜೆ ಮಾಡಿತು. ನಾನು ಪ್ರಶ್ನೆ ಮಾಡ್ತಿರ್ತಕ್ಕಂಥದ್ದು, ಇಷ್ಟು ದೊಡ್ಡದಾದಂಥ ಗುರುತರ ಆರೋಪ ಇದ್ದು ಅಕ್ಯೂಸ್ಡ್ ನಂಬರ್ ಒನ್ ಯಾರಪ್ಪ ಅಂತಂದರೆ ಸಿದ್ದರಾಮಯ್ಯನವರು. ನಾನು ಕೇಳ್ತೀನಿ, ಲೋಕಾಯುಕ್ತಗೆ ಈ ದೇಶದಲ್ಲಿ ಈ ಥರ ಅಕ್ಯೂಸ್ಡ್ ಆದವ್ರನ್ನ ಈ ಥರ ರಾಜಾರೋಷವಾಗಿ ಓಡಾಡೋಕ್ಕೆ ಅವಕಾಶ ಉಂಟ? ಯಾಕೆ ಲೋಕಾಯುಕ್ತ ಅವರನ್ನು ಬಂಧನ ಮಾಡಲಿಲ್ಲ? ಕಳೆದ ಒಂದು ತಿಂಗಳಲ್ಲಿ ಸೋಷಿಯಲ್ ಮೀಡಿಯಾದೊಳಗಡೆ ಪೋಸ್ಟ್ ಹಾಕಿದೆ ಅಂತೇಳಿ ಎಫ್ ಐ ಆರ್ ಮಾಡಿರೋರನ್ನ ರಾತ್ರಿ ಒಳಗಡೆ ಬಂಧನ ಮಾಡ್ತೀರಿ ನೀವು. ರಾಜ್ಯದಲ್ಲಿ ರಾತ್ರಿ ಸೋಷಿಯಲ್ ಮೀಡಿಯಾ ಪೋಸ್ಟಲ್ಲಿ ಎಫ್ ಐ ಆರ್ ಆಗಿದೆ ಅಂತ ಒಂದೇ ಕಾರಣಕ್ಕೆ ಬೆಳಿಗ್ಗೆ ಆ ವ್ಯಕ್ತಿಯನ್ನು ಬಂಧಿಸ್ತೀರ ನೀವು. ಹೈಕೋರ್ಟ್ ಹೇಳಿದ್ರು ಕೂಡ, ಹೈಕೋರ್ಟ್ ಇಷ್ಟು ಸ್ಪಷ್ಟವಾಗಿ ಹೇಳಿದ್ರು ಕೂಡ ಯಾಕೆ ಈ ನಿಮಿಷದ ತನಕ ಲೋಕಾಯುಕ್ತ ಸಿದ್ದರಾಮಯ್ಯನವರನ್ನ ಬಂಧನ ಮಾಡಿಲ್ಲ. ಬಹುಶಃ ದೇಶದ ಕಾನೂನು ಎಲ್ಲ ರಾಜ್ಯಗಳಲ್ಲಿ ಒಂದೇ ಥರ ಇದ್ದರೆ ಕರ್ನಾಟಕದಲ್ಲಿ ಇದೊಂದು ವಿಚಿತ್ರ ಪರಿಸ್ಥಿತಿ ಇರ್ತಕ್ಕಂಥದ್ದು. ಒಬ್ಬ ಅಕ್ಯೂಸ್ಡ್ ಎಫ್ ಐ ಆರ್ ಆಗಿದೆ, ಆಂಟಿಸಿಪೇಟರಿ ಬೇಲ್ ಇಲ್ಲ. ಸಿದ್ದರಾಮಯ್ಯನವರು ಜಾಮೀನು ತಗೊಂಡಿಲ್ಲ, ಅವ್ರೇನು ಜಾಮೀನ್ ಮೇಲಿಲ್ಲ ಅವರು. ಅವರು ಈ ಇಡೀ ಪ್ರಕರಣದ A one accused number one ಅವರೇ. ಯಾಕೆ ಅವ್ರ ಮೇಲೆ ಕ್ರಮ ತಗೊಂಡಿಲ್ಲ? ಶ್ರೀಸಾಮಾನ್ಯನಿಗೊಂದು ನ್ಯಾಯ, ಸಿದ್ದರಾಮಯ್ಯನವ್ರಿಗೊಂದು ನ್ಯಾಯನಾ? ಇದು ಯಾವ ಪರಿ ಆಡಳಿತ ಈ ರಾಜ್ಯದಲ್ಲಿ? ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ರೀತಿ ಅರಾಜಕತೆ ಸೃಷ್ಟಿಯಾಗಿರೋವಂಥದ್ದು. ತಾವು ಇವತ್ತು ಬೆಳಿಗ್ಗೆ ತಾವೇ ಬಿತ್ತರ ಮಾಡಿದ್ದೀರಿ, ಇವತ್ತು ಎಕ್ಸೈಸ್ ಒಳಗಡೆ ಎಷ್ಟು ಕೋಟಿ ರೂಪಾಯಿ ಡಿ ಸಿ ಅವರು ಲಂಚ ಕೇಳಿದ್ರು ಅಂತೇಳಿ. ಬಳ್ಳಾರಿ ಒಳಗಡೆ ಐದು ಜನ ಬಾಣಂತಿಯರು ಸಾಯ್ತಾರೆ. ಸಾಕ್ಷರತೆ ಒಳಗಡೆ ಕರ್ನಾಟಕ ದೇಶದಲ್ಲಿ ಹದಿನೇಳನೇ ಸ್ಥಾನ. ಭ್ರಷ್ಟಾಚಾರ ಅಂತಕ್ಕಂಥದ್ದು ಒಂದು ನೀತಿಯಾಗಿ ರಾ ಸರ್ಕಾರ ಮಾರ್ಪಾಡು ಮಾಡಿರೋವಂಥದ್ದು. ಯಾವುದೋ ಬೈ ಎಲೆಕ್ಷನ್ ಚುನಾವಣೆ ಒಳಗಡೆ ಚುನಾವಣೆ ಗೆದ್ದಿದ್ದು ಅದರ ಅರ್ಥ ನ್ಯಾಯಾಂಗದ ತೀರ್ಪಲ್ಲ ಅದು. ಯಾಕೆ ಸಿದ್ದರಾಮಯ್ಯನವರು ಇಷ್ಟು ಆರಾಮಾಗಿ ಇಡೀ ದೇಶದಲ್ಲಿ ಸುತ್ತುತ್ತಾ ಇದ್ದಾರೆ? ಇದೇ ಪ್ರಿವಿಲೇಜ್ ಬೇರೆಯವ್ರಿಗುಂಟ, ಇದೇ ಪ್ರಿವಿಲೇಜ್ ಬೇರೆಯವ್ರಿಗುಂಟ. ನಾನು ಒತ್ತಾಯವನ್ನು ಮಾಡ್ತೀನಿ, ಲೋಕಾಯುಕ್ತ ತನಿಖೆ ಪ್ರಾರಂಭದ ಹಂತದಿಂದನೂ ನೋಡಿದಂಥ ಸಂದರ್ಭದಲ್ಲಿ ಗೊತ್ತಾಗತ್ತೆ. ಯಾಕೆ ಇದನ್ನು ಹೇಳ್ತಾ ಇದ್ದೀವಿ ಅಂತಂದ್ರೆ, ಸಿದ್ದರಾಮಯ್ಯನವರ ಏನೆಲ್ಲ ಪ್ರಯತ್ನಗಳಿದೆ ಯಾವತ್ತೂ ಕೂಡ ಅವರು ನ್ಯಾಯದ ಪರ ನಿಂತಿಲ್ದಿರ್ತಕ್ಕಂಥ ವ್ಯಕ್ತಿ. ಅವ್ರ ಮೇಲೆ ಆರೋಪ ಬಂದಾಗ ಲೋಕಾಯುಕ್ತವನ್ನು ಮುಚ್ಚಿದ್ರು. ಲೋಕಾಯುಕ್ತವನ್ನ ರೀಇನ್ಸ್ಟೇಟ್ ಮಾಡಲಿಕ್ಕೆ ಏಳು ವರ್ಷ ಬೇಕಾಯಿತು, ಸೆವೆನ್ ಇಯರ್ಸ್ ಬೇಕಾಯಿತು. ಎ ಸಿ ಬಿ ರಚನೆ ಮಾಡಿದ್ರು. ನೂರ ಆರು ಕೇಸ್ಗಳು ಅವ್ರ ಮೇಲಿತ್ತು. ನೂರ ಆರು ಕೇಸ್ಗಳಲ್ಲಿ ಐವತ್ತಾರು ಕೇಸ್ಗಳಿಗೆ ಬಿ ರಿಪೋರ್ಟ್ ಹಾಕಿಸ್ಕೊಳ್ತಾರೆ. ಕಡೆಯಲ್ಲಿ ಸುಪ್ರೀಂ ಕೋರ್ಟು, ಹೈಕೋರ್ಟ್ ನಿರ್ದೇಶನದ ಮೇಲೆ ಲೋಕಾಯುಕ್ತ ಈ ರಾಜ್ಯದಲ್ಲಿ ಪುನರ್ ಪ್ರತಿಷ್ಠಾಪನೆ ಆಗುತ್ತೆ.
ತನ್ನ ಮೇಲೆ ಆರೋಪ ಬಂದಾಗ ಲೋಕಾಯುಕ್ತನೇ ಮುಚ್ಚುವಂಥ ಸಿದ್ದರಾಮಯ್ಯನವರು ಇವತ್ತು ಈ ಭ್ರಷ್ಟಾಚಾರ ಆರೋಪದಲ್ಲಿ ಅವ್ರ ಅಧಿಕಾರದಲ್ಲಿ ಇಟ್ಕೊಂಡು ಇವತ್ತು ಡಾಕ್ಯುಮೆಂಟನ್ನು ಮುಚ್ಚಾಕ್ಲಿಕ್ಕೆ ಸಾಧ್ಯ ಇಲ್ವಾ? ಡಾಕ್ಯುಮೆಂಟನ್ನು ಏನೋ ಸುರೇ ಬೈರತಿ ಸುರೇಶ್ ಅವ್ರು ಬಂದು ಎತ್ಕೊಂಡು ಹೋಗಿರ್ಲಿಕ್ಕೆ ಸಾಧ್ಯ ಇಲ್ವಾ? ನಾನು ಒತ್ತಾಯ ಮಾಡ್ತೇನೆ, BJP ಒತ್ತಾಯ ಮಾಡುತ್ತೆ, ತತ್ಕ್ಷಣದಲ್ಲಿ ಸಿದ್ದರಾಮಯ್ಯನವರನ್ನ ಬಂಧನ ಮಾಡಬೇಕು. ಚುನಾವಣಾ ರಾಜಕೀಯವೇ ಬೇರೆ, ಈ ನೆಲದ ಕಾನೂನೇ ಬೇರೆ. ನೆಲದ ಕಾನೂನಿನ ಅನುಗುಣವಾಗಿ ಅವರನ್ನ ತತ್ಕ್ಷಣದಲ್ಲಿ ಬಂಧಿಸಬೇಕು, ಬಂಧಿಸಿ ವಿಚಾರಣೆ ಮಾಡಬೇಕು. ಇದು ಜಂಗಲ್ ರಾಜ್ ಅಲ್ಲ ಇದು. ಈ ದೇಶದ ಒಳಗಡೆ ಭಾರತದ ಸಂವಿಧಾನ ಸಂವಿಧಾನ ಬುಕ್ ಇಟ್ಕೊಂಡು ಓಡಾಡ್ತಾ ಇದ್ದಾರಲ್ಲ ಅವ್ರ ಪಾರ್ಟಿ ಅಧ್ಯಕ್ಷರು, ಅವ್ರನ್ನ ಕೇಳ್ತೀನಿ, ಸಂವಿಧಾನದಲ್ಲಿ ಇದಕ್ಕೆ ಅವಕಾಶ ಇದೆಯಾ ಅಂತ. ಪೂಜ್ಯ ಅಂಬೇಡ್ಕರ್ ಬರೆದಂಥ ಸಂವಿಧಾನದಲ್ಲಿ ಒಬ್ಬ ಅಕ್ಯೂಸ್ಡ್ ಆದಂಥವನು, ಎಫ್ ಐ ಆರ್ ಆದಂಥವ್ರು, ಇಷ್ಟು ಸೆಕ್ಷನ್ಸ್ ಮೇಲಿರೋಂಥವ್ರು ರಾಜಾರೋಷವಾಗಿ ಓಡಾಡ್ಬೋದಾ, ಅದಕ್ಕೆ ಅವಕಾಶ ಇದೆಯಾ ಸಂವಿಧಾನದಲ್ಲಿ ಅಂತ. ಯಾವುದೋ ಮೂರು ಬೈ ಎಲೆಕ್ಷನ್ ಚುನಾವಣೆ ಅವರಿಗೆ ಕ್ಲೀನ್ ಚಿಟ್ ಸಿಕ್ಬಿಟ್ಟಿದೆ, ನ್ಯಾಯಾಲಯದಿಂದ ಅವರಿಗೆ ಭಾಳ ಅವರು ಭಾಳ ದೋಷಮುಕ್ತರು ಅಂತ ಆಗ್ಬಿಟ್ಟಿದ್ದಾರೆ ಅಂತ ಭಾವಿಸಿ ಅವ್ರು ಏನಾರು ಅಂದ್ಕೊಂಡಿದ್ರೆ ತಪ್ಪು. ಭಾರತೀಯ ಜನತಾ ಪಾರ್ಟಿ ಅದನ್ನು ಕೊಟ್ಟ ಕಡೆ ತನಕ ಹೋರಾಟವನ್ನು ನಾವು ಮಾಡೋರಿದ್ದೀವಿ. ತತ್ಕ್ಷಣದಲ್ಲಿ ಏನೆಲ್ಲ ಲೋಕಾಯುಕ್ತಗಳು ಕರ್ನಾಟಕದೊಳಗಡೆ ಅನೇಕ ಹಿಂದೆ ಆಗಿ ಹೋದಂಥವ್ರು, ವೆಂಕಟಾಚಲಯ್ಯನವರು ಇರ್ಬೋದು, ಸಂತೋಷ್ ಹೆಗಡೆಯವರು ಇರ್ಬೋದು, ಅನೇಕ ಲೋಯ ಲೋಕಾಯುಕ್ತ ಜನ ಬಹಳ ಒಳ್ಳೆ ಹೆಜ್ಜೆ ಗುರುತುಗಳನ್ನ ರಾಜ್ಯದಲ್ಲಿ ಅವರು ಹಾಕಿಕೊಟ್ಟು ಹೋಗಿರ್ತಕ್ಕಂಥದ್ದು. ನಾನು ಇವತ್ತು ಕೂಡ ಲೋಕಾಯುಕ್ತಕ್ಕೆ ಅರ್ಜಿ ಮಾಡ್ತೀನಿ, ನೀವು ಸರ್ಕಾರದ ಕೈಗೊಂಬೆಯಾಗಿ ವರ್ತನೆ ಮಾಡಬೇಡಿ, ಇಡೀ ತನಿಖೆಯನ್ನು ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡಬೇಡಿ. ಇವತ್ತು ತತ್ಕ್ಷಣದಲ್ಲಿ ಇವರನ್ನು ಬಂಧನ ಮಾಡೋದ್ರ ಮುಖಾಂತರ ಲೋಕಾಯುಕ್ತದ ಗರಿಮೆ ಹಿರಿಮೆಯನ್ನು ಎತ್ತಿಡಿಯುವಂಥ ಕೆಲಸವನ್ನು ತಾವು ಮಾಡಬೇಕು ಅಂತ ಒತ್ತಾಯವನ್ನು ಮಾಡ್ತೀನಿ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿ ಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.